ನಮಸ್ಕಾರ ಸ್ನೇಹಿತರೆ, ನೀರಿನ ಮೇಲೆ ತೇಲುವ ವಿಶ್ವದ ಏಕೈಕ ವಿಷ್ಣುವಿನ ವಿಗ್ರಹ, ಈ ಒಂದು ರೋಚಕವಾದ ಕಥೆಯನ್ನ ಕೇಳಿದ್ರೆ ನೀವಾಗ್ಲೇ ಆಶ್ಚರ್ಯ ಪಡ್ತೀರಾ. ಸ್ನೇಹಿತರೆ, ಈ ಒಂದು ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ, ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದೀವಿ. ಸ್ನೇಹಿತರೆ, ನಮ್ಮ ಭಾರತದಲ್ಲಿ ಹಲವಾರು ದೇವಾಲಯಗಳನ್ನ ನೋಡಿದೀವಿ, ನಿಂತಿರುವಂತಹ ವಿಗ್ರಹವನ್ನ ನೋಡಿದೀವಿ ಅಥವಾ ಕೂತಿರುವಂತಹ ವಿಗ್ರಹಗಳನ್ನ ನಾವು ನೋಡಿದೀವಿ, ದೇವರುಗಳನ್ನ ದರ್ಶನವನ್ನ ನಾವು ಮಾಡಿದ್ವಿ. ಆದ್ರೆ ಇದೊಂದು ದೇವಾಲಯದಲ್ಲಿ ದೇವರು ಮಲಗಿರುವ ಒಂದು ರೂಪದಲ್ಲಿ ದರ್ಶನವನ್ನ ಕೊಡುತ್ತಾರೆ. ಅದು ಸಮುದ್ರದ ಮಧ್ಯದಲ್ಲಿ. ಆ ದೇವರ ನೆರಳು ಶಿವನದ್ದಾಗಿರುತ್ತಂತೆ. ನೋಡುವ ರೂಪ ವಿಷ್ಣುವದ್ದು, ಆದ್ರೆ ನೆರಳಿನ ರೂಪ ಶಿವನದ್ದು. ನಿಜವಾಗ್ಲೂ ಎಲ್ಲರೂ ಆಶ್ಚರ್ಯ ಪಡ್ಬೇಕಾಗಿರುವಂತಹ ಒಂದು ದೃಶ್ಯ, ಹಾಗೆ ಒಂದು ನಂಬಲೇಬೇಕಾದಂತಹ ಒಂದು ವಿಷಯ. ಎಲ್ಲಪ್ಪ ಅಂತ ಹೇಳಿದ್ರೆ ನೇಪಾಳದ ಕಾಠ್ಮಂಡುವಿನ ಕಣಿವೆಯಲ್ಲಿರುವಂತಹ ಶಿವಪುರಿ ಉತ್ತರ ಭಾಗದಲ್ಲಿರುವಂತಹ ಬುಧ ನೀಲಕಂಠ ದೇವಾಲಯ. ಸ್ನೇಹ ಸ್ನೇಹಿತರೆ, ಈ ಬುಧ ನೀಲಕಂಠ ಅಂತ ಯಾಕೆ ಹೆಸರು ಬಿತ್ತು ಅಂತ ಅಂದ್ರೆ ದೇವರ ವಿಗ್ರಹ ವಿಷ್ಣುವಿನ ರೂಪನದ್ದು, ಆದ್ರೆ ಅದರಲ್ಲಿ ಬರುವಂತಹ ನೆರಳಿನ, ಸಮುದ್ರದ ನೆರಳಿನಲ್ಲಿ ಬೀಳುವಂತದ್ದು ಶಿವನ ಒಂದು ಅವತಾರ. ಯಾಕೆ ಇದು ಎರಡೆರಡು ಅವತಾರ ಬಂತು, ಇದಕ್ಕೆ ಯಾಕೆ ಬುಧ ನೀಲಕಂಠ ಅಂತ ಹೆಸರಿಟ್ಟಿದ್ರು ಅನ್ನೋದು ಇಂದಿನ ಪುರಾತನ ಜನರು ಹೇಳಿರುವಂತಹ ಈ ಒಂದು ಘಟನೆಯನ್ನ ನಾನು ನಿಮ್ ಜೊತೆ ಹಂಚ್ಕೋತೀನಿ. ಸ್ನೇಹಿತರೆ, ಒಬ್ಬ ರೈತ, ಬಡ ರೈತ ನೆಲವನ್ನು ಉಳುಮೆ ಮಾಡುವಾಗ ನೇಗಿಲು ಹೊಲಕ್ಕೆ ನೆಲಕ್ಕೆ ಸಿಕ್ಕಾಕೊಂತಂತೆ. ಸಿಕ್ಕಾಕೊಂಡಾಗ ಅಲ್ಲಿ ಹೋಗಿ ರೈತ ಯಾಕೆ ನೇಗಿಲು ಸಿಕ್ಕಾಕೊಂತ ಹೋಗಿ ನೋಡಿದಾಗ ಅಲ್ಲಿ ರಕ್ತ ಹರಿತಾ ಇತ್ತಂತೆ. ಇದೇನು ರಕ್ತಸ್ರಾವ ಆಗ್ತಿದೆಯಲ್ಲ ಅಂತ ಹೋಗಿ ನೋಡಿದಾಗ ವಿಷ್ಣುವಿನ ತಲೆ ಕತ್ತರಿಸಿ ರಕ್ತ ಬರ್ತಿರುವುದನ್ನು ನೋಡಿದ್ರಂತೆ ಆ ಒಂದು ಅವತಾರದಲ್ಲಿ. ಅದು ತೇಲ್ತಾ ಇರುವಂತಹ ತಲೆ ನೀರಿನ ಒಳಗಡೆ ತೇಲ್ತಾ ಇರುವಂತಹ ದೃಶ್ಯವನ್ನು ಆ ರೈತ ನೋಡಿದಾಗ ಅಲ್ಲಿರುವಂತಹ ಜನರು ಸಹ ಒಂದು ಕ್ಷಣ ಗಾಬರಿ ಬಿದ್ದು ತುಂಬಾನೇ ಭಯ ಪಟ್ಬಿಟ್ರಂತೆ, ಏನಿದು, ಯಾಕೆ ಈ ತರ ಅಂತ. ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಉದ್ಭವವಾದಂತ ಒಂದು ದೇವರೇ ಬುಧ ನೀಲಕಂಠ. ಸ್ನೇಹಿತರೆ, ಈಗಲೂ ಸಹ ಬಂದಂತಹ ಭಕ್ತಾದಿಗಳಿಗೆ ಒಂದು ಒಂದು ಈ ಒಂದು ವಿಷ್ಣುವಿನ ಅವತಾರ, ಶಿವನ ಅವತಾರದಲ್ಲಿ ಭಕ್ತ ಭಕ್ತರುಗಳಿಗೆ ದರ್ಶನವನ್ನು ನೀಡಿ ಅವರನ್ನ ಹರಸ್ತಾ ಇದ್ದಾರೆ. ಅದೇ ಅಲ್ಲ, ಅಷ್ಟೇ ಅಲ್ಲ, ಶಿವರಾತ್ರಿ ಹಬ್ಬದಂದು ಈ ವಿಷ್ಣುವಿನ ಅವತಾರಕ್ಕೆ ಜೊತೆಗೆ ಶಿವನ ಅವತಾರ ಕಾಣುವ ಬಿಂಬಕ್ಕೂ ಸಹ ಪೂಜೆಯನ್ನ ಮಾಡಲಾಗಿದೆ ಅಂತ ಅಲ್ಲಿರುವ ಪ್ರತೀಕೆ ನಡೀತಾ ಇದೆ. ಸ್ನೇಹಿತರೆ, ಜನಗಳಿಗೆ ಈಗಲೂ ಗೊತ್ತಿಲ್ಲ ಅಲ್ಲಿ ಶಿವನ ವಿಗ್ರಹ ಇದೆಯೋ ಅಥವಾ ಅದ್ರ ಪ್ರತಿಬಿಂಬನ ಅಂತ ಈಗಲೂ ಸಹ ಯಾರಿಗೂ ಸ್ಪಷ್ಟಪಡಿಸಲು ಆಗ್ಲೇ ಇಲ್ವಂತೆ. ಎಷ್ಟು ನೋಡಿ ದೇವರುಗಳು ಎಷ್ಟು ಹಿಂದೆ ಪುರಾತನಿಂದಲೂ ತಮಗೆ ದರ್ಶನವನ್ನ ಕೊಡ್ತಾ ಬರ್ತಾ ಇದ್ದಾರೆ ಮನುಷ್ಯಗಳಿಗೆ ಮನುಷ್ಯರಿಗೆ ಅಥವಾ ನಮ್ಮ ಈ ಒಂದು ಹಿಂದೆಯಿಂದ ನಡೆದಿರುವಂತಹ ಘಟನೆಗಳು ಇಷ್ಟು ಸತ್ಯ ಆಗಿರುತ್ತೆ, ಆದ್ರೆ ಇಲ್ಲಿ ನಡೆಯುವುದು ಸಹ ಸತ್ಯನೇ. ವಿಷ್ಣುವಿನ ಅವತಾರದಲ್ಲಿ ಶಿವನ ಅವತಾರ ದರ್ಶನ ಎರಡು ಒಟ್ಟಿಗೆ ಎಷ್ಟು ಪುಣ್ಯ ಮಾಡಿದೀವಿ ನೋಡಿ ನಾವು ಮನುಷ್ಯರುಗಳು.
ನಾವು ಹೋಗಿ ಇಂತಿಂತ ದೇವರುಗಳನ್ನ ನಾವು ದರ್ಶನವನ್ನ ಮಾಡ್ತಾ ಇದ್ದೀವಿ, ಎಂತೆಂತ ರೂಪದಲ್ಲಿ ಭಗವಂತ ನಮಗೆ ದರ್ಶನವನ್ನ ಕೊಡ್ತಾ ಇದ್ದಾನೆ. ನೀವು ಅಕ್ಕಪಕ್ಕ ಕೇಳಿರ್ತೀರ ಅಥವಾ ನೋಡಿರ್ತೀರ ಯಾವ್ದಾದ್ರು ದೇವಾಲಯಗಳಲ್ಲಿ ಈ ತರ ಒಂದು ಇತಿಹಾಸ ಇರುತ್ತೆ ದೇವರ ಬಗ್ಗೆ, ಈ ತರ ಒಂದು ದೇವಾಲಯ ಸೃಷ್ಟಿ ಆಯ್ತು ಅಂತ. ಹಾಗೆಯೇ ನಿಮ್ಮ ಸುತ್ತಮುತ್ತ ಇದೇ ತರ ಯಾವ್ದಾದ್ರು ಒಂದು ಘಟನೆ ನಡೆದಿದೆ ಅಥವಾ ಪುರಾಣ ಕಥೆಗಳೇನಾದ್ರು ನಡೆದಿದೆ, ಕಮೆಂಟ್ಸ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತಷ್ಟು ವಿಡಿಯೋಗಳನ್ನ ನಿಮ್ ಕಣ್ಮುಂದೆ ತರ್ತೀನಿ. ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada YouTube channel subscribe ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ನನ್ನ ಬರ್ತೀನಿ, ನಮಸ್ಕಾರ.